ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕೆಲವೊಮ್ಮೆ ಮನಸ್ಸಿನ ಭಾವನೆಗಳನ್ನು, ಮನಸ್ಸಿನ ಒಂದು ಫೀಲಿಂಗ್ಸನ್ನು ಯಾರ ಜೊತೆಗೂ ಹಂಚ್ಕೊಳ್ಳೋಕ್ಕಾಗದೆ ಅಥವಾ ಆ ಮನಸ್ಸಿನ ಭಾವನೆಗಳನ್ನು ಸರಿಯಾದ ರೀತಿಯಲ್ಲಿ ವ್ಯಕ್ತಗೊಳಿಸ್ಕೊಳ್ಳೋದಕ್ಕಾಗದೆ ಮಾನಸಿಕ ಕಾಯಿಲೆಗಳು, ಶಾರೀರಿಕ ಕಾಯಿಲೆಗಳು, ಹಾಗೆ ಸಂಬಂಧಗಳಲ್ಲಿರ್ಬೋದು ಅಥವಾ ಎಲ್ಲೋ ಕೆಲಸ ಮಾಡೋ ಕಡೆ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಅದು ಸರಿಯಾದ ರೀತಿಯಲ್ಲಿ ವ್ಯಕ್ತ ಆಗಲ್ಲ. ಅಂದರೆ ಎಲ್ಲ ಕಡೆಯಲ್ಲಿಯೂ ಅದು ತನ್ನ ಪ್ರಭಾವನ ತೋರಿಸೇ ತೋರಿಸುತ್ತೆ. ಹಾಗಾದರೆ ನಮ್ಮ ಫೀಲಿಂಗ್ಸು, ಇಮೋಷನ್ಸನ್ನು ನಾವು ಹೊರಗಡೆ ಹಾಕೋದು ಹೇಗೆ? ಅಂದರೆ ಒಳಗಡೆಗೆ ನಾವು ಇಟ್ಕೊಂಡ್ರೆ ಸಮಸ್ಯೆ ಆಗುತ್ತೆ. ಸರಿ, ಹೊರಗಡೆಗೆ ಎಲ್ಲರ ಮುಂದೆ ತೋರಿಸಿದಾಗೂ ಸಹಿತ ಅದರಿಂದ ಸಮಸ್ಯೆಗಳಾಗುತ್ತೆ, ಯಾಕೆಂದರೆ ಮಾತಿನ ರೂಪದಲ್ಲಿ ಬರುತ್ತೆ. ಹಾಗಾದರೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ, ಅಂದರೆ ಒಳಗಡೆಗೂ ಇಟ್ಕೋಬಾರ್ದು, ಸರಿ, ಬೇರೆಯವ್ರ ಎದುರಿಗೂ ವ್ಯಕ್ತಗೊಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅಥವಾ ಕೆಲವೊಮ್ಮೆ ಬೇರೆಯವ್ರ ಎದುರಿಗೆ ಎತ್ತಾಗ ಅದು ಮುಜುಗರ ಅನ್ನಿಸ್ಬೋದು, ಅಥವಾ ನಮ್ಮನ್ನು ನಾವು ದುರ್ಬಲ ಅಂತ ಫೀಲ್ ಮಾಡ್ಬೋದು. ಕೇವಲ ಅತ್ತು ಹೊರಗೆ ಹಾಕೋದಷ್ಟೇ ಮಾರ್ಗನ ಅಥವಾ ಬೇರೆ ಮಾರ್ಗ ಇದೆಯಾ? ಯಾಕೆ ಅಂದರೆ ಕೆಲವೊಮ್ಮೆ ಚಂದ್ರ ರಾಹು, ಚಂದ್ರ ಶನಿ, ಚಂದ್ರಕೇತು ಅಥವಾ ಚಂದ್ರ ಲಗ್ನದಿಂದ ಆರು ಎಂಟು ಹನ್ನೆರಡರಲ್ಲಿದ್ದಾಗ ಚಂದ್ರ ಅಥವಾ ಒಂದು ವೇಳೆ ನೀಚನಾಗಿ ದುರ್ಬಲ ಸ್ಥಿತಿಯಲ್ಲಿದ್ದಾಗ ಅಥವಾ ಚಂದ್ರನಲ್ಲಿ ಒಳ್ಳೆಯ ಕಾಂಬಿನೇಷನ್ಗಳು ಇಲ್ಲದೇ ಇದ್ದಾಗ ಅಂಥ ಪರಿಸ್ಥಿತಿಯಲ್ಲಿ ಆ ಒಂದು ವ್ಯಕ್ತಿಗೆ ಮಾನಸಿಕವಾದಂತಹ ಡಿಸ್ಟರ್ಬೆನ್ಸ್, ಅಂದರೆ ಯಾರೋ ಮಾಡಬೇಕು ಅಂತಲೂ ಇಲ್ಲ, ಆ ಒಂಥರ ಎಂಗ್ಸೈಟಿ, ಭಯ, ಚಿಂತೆ ಅಥವಾ ನಕಾರಾತ್ಮಕ ಆಲೋಚನೆಗಳು ಅಥವಾ ಫೋಬಿಯಾ ಹೇಳ್ಬೋದು, ಅಥವಾ ಕೆಲವರಿಗೆ ನಿದ್ರೆ ಬಾರದಂಥ ಸ್ಥಿತಿ ಇರುತ್ತೆ. ಈ ರೀತಿ ಮಾನಸಿಕವಾಗಿ ಹತ್ತು ಹಲವಾರು ಕಾಯಿಲೆಗಳು ಜೊತೆಗೆ ಶಾರೀರಿಕವಾಗಿ ಅದು ಮೈ ತುಂಬ ನೋವುಗಳಿರ್ಬೋದು, ಅಥವಾ ಮೈಗ್ರೇನ್ ಇರ್ಬೋದು, ಹೆಡ್ಯಾಕ್ ಇರ್ಬೋದು, ಅಥವಾ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳಿರ್ಬೋದು, ಇನ್ನು ಎಷ್ಟೋ ಸೈಕೋಸೊಮ್ಯಾಟಿಕ್ ಡಿಸೀಸಸ್ಗಳಿರ್ಬೋದು. ಈ ರೀತಿ ಚಂದ್ರ ಆ ಸ್ಥಿತಿಯಲ್ಲಿ ಕುಳಿತಾಗ ಕುಂಡಲಿಯಲ್ಲಿ ಅಥವಾ ಆ ಗ್ರಹಗಳ ಜೊತೆ ಕುಳಿತಾಗ ಅಥವಾ ವ್ಯಕ್ತಿಯಲ್ಲಿ ಮಾನಸಿಕವಾದಂತಹ ಈ ಒಂದು ಫೀಲಿಂಗ್ಸು ಅಥವಾ ಇಮೋಷನ್ಸನ್ನು ಸರಿಯಾದ ರೀತಿಯಲ್ಲಿ ಹ್ಯಾಂಡಲ್ ಮಾಡದೇ ಇದ್ದಾಗ ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಹಾಗಾದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಹೊರಗಡೆ ಹಾಕೋದು ಹೇಗೆ? ಯಾಕೆ ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಈ ರೀತಿ ಒಳಗಡೆ ಇರೋದನ್ನು ಹೊರಗಡೆ ಹಾಕಿಲ್ಲ ಅಂತಂದರೆ, ಸಪೋಸ್ ಇನ್ ಕೇಸ್ ಅವನು ಏನಾದರೂ ಮಂತ್ರ ಜಪ ಮಾಡ್ತಾನೆ ಅಥವಾ ಅವನು ಯಾವುದಾದ್ರೂ ಸಕಾರಾತ್ಮಕವಾದಂತಹ ಚಟುವಟಿಕೆಗಳಲ್ಲಿ ತೊಡಗ್ತಾನೆ ಅಂತ ಇಟ್ಕೊಳ್ಳೋಣ. ಅದು ಯಾವುದೇ ಇರ್ಬೋದು, ಅದು ಕೇವಲ ಮಂತ್ರ ಜಪ ಅಂತಲ್ಲ, ಯಾವುದೇ ರೀತಿಯಾದಂತಹ ಅಥವಾ ಧ್ಯಾನ ಇರ್ಬೋದು, ಇನ್ನು ಯಾವುದೋ ರೀತಿಯಾದಂತಹ ವಿಧಾನಗಳಿರ್ಬೋದು. ಆಗ ಏನಾಗುತ್ತೆ ಅಂತಂದರೆ, ಆಲ್ರೆಡಿ ಇಮೋಷನ್ಸ್ ಫೀಲಿಂಗ್ಸನ್ನು ಹೊರಗೆ ಹಾಕಿಲ್ಲ, ಅದೆಲ್ಲ ಒಳಗಡೆಗೆ ಇದೆ. ಸಕಾರಾತ್ಮಕವಾದದ್ದನ್ನು ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆದರೆ ಆಗ ಏನಾಗುತ್ತೆ ಅಂತಂದರೆ, ಆ ಸಕಾರಾತ್ಮಕವಾಗಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಈ ಒಂದು ಆಲ್ರೆಡಿ ಈ ಕೊಳಕು ಅನ್ನೋದು ಬೇಡವಾದದ್ದು ಒಳಗಿರೋದ್ರಿಂದ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡಲ್ಲ. ಆಗ ಏನನ್ಸುತ್ತೆ, ನಾವು ಇಷ್ಟೆಲ್ಲ ಮಾಡಿದ್ರೂ ಯಾಕೆ ನನಗೆ ಏನೂ ಲಾಭ ಆಗ್ತಿಲ್ಲ ಅಥವಾ ನನಗೆ ಯಾಕೆ ಏನೋ ಒಂದು ರಿಸಲ್ಟ್ ಸಿಗ್ತಾ ಇಲ್ಲ ಅಂತಂದರೆ, ಅದಕ್ಕೆ ಮುಖ್ಯ ಕಾರಣ ನಾವು ನಮ್ಮ ಇಮೋಷನ್ಸನ್ನು, ನೆಗೆಟಿವ್ ಫೀಲಿಂಗ್ಸನ್ನು ಒಳಗಡೆ ಇಟ್ಕೊಂಡಿರೋದು. ಸರಿ, ಈಗ ಹಾಗಾದರೆ ಅದನ್ನು ಯಾವ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ರಿಲೀಸ್ ಮಾಡೋದು ಹೇಗೆ, ಅದನ್ನು ಬಿಡುಗಡೆಗೊಳಿಸೋದು ಹೇಗೆ ಅಥವಾ let go, ಅದನ್ನು ಬಿಟ್ಬಿಡೋದು ಹೇಗೆ ಅನ್ನುವಂಥದ್ದನ್ನು ನಾವೀಗ ಅಭ್ಯಾಸ ಮಾಡೋಣ. ತಾವೆಲ್ಲರೂ ರೆಡಿ ಇದ್ದೀರಾ? ತಾವು ಕುಳಿತುಕೊಳ್ಳುವಾಗ ತಮ್ಮ ಕೈಗಳು ಮೇಲಕ್ಕೆ ಇರಲಿ, ಅಂದರೆ ರಿಸೆಪ್ಟಿವ್ ಪೋಶ್ಚರಲ್ಲಿ ಇರಲಿ. ಅಂದರೆ ಕೈಗಳನ್ನು ನಾವು ಹಸ್ತವನ್ನು ಮೇಲ್ಮುಖವಾಗಿ ಇಟ್ಕೊಳ್ಳೋದು ನಮ್ಮ ತೊಡೆಯ ಮೇಲೆ. ಹಾಗೆಯೇ ನಿಮ್ಮ ಕಣ್ಗಳನ್ನು ಮುಚ್ಕೊಳ್ಳಿ, ಕಣ್ಗಳು ಮುಚ್ಚಿರಲಿ. ಈಗ ಒಂದು ನಿಧಾನವಾಗಿ ಉಸಿರು, ಉಸಿರನ್ನು ತೆಗೆದುಕೊಳ್ಳುವಾಗ ನಿಧಾನ ತೆಗೆದುಕೊಳ್ಳೋದು, ಹೋಲ್ಡ್ ಮತ್ತು ನಿಧಾನ ರಿಲೀಸ್ ಮಾಡೋದು. ಈಗ ಇದನ್ನು ಅಭ್ಯಾಸ ಮಾಡೋಣ. ಇದನ್ನು ಪ್ರತಿಯೊಬ್ಬರೂ ಮಾಡೋದು ಒಳ್ಳೆಯದು. ಹಾಗೆಯೇ ಏನು ಒಂದು ಈ ಹಿಂದೆ ಒಂದು ಪ್ಲ್ಯಾನೆಟರಿ ಪೊಸಿಷನ್ಗಳನ್ನು ಹೇಳ್ತು ಅಥವಾ ಚಂದ್ರನ ಸ್ಥಿತಿಯನ್ನು ಹೇಳ್ತು, ಆ ರೀತಿ ಕುಂಡಲಿಯಲ್ಲಿದ್ದವರಂತೂ ಅವಶ್ಯ ಅಭ್ಯಾಸ ಮಾಡೋದು ಒಳ್ಳೆಯದು. ಅಥವಾ ನನಗೆ ಏನೋ ಒಂದು ರೀತಿ ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ತಿದೆ ಅನ್ನುವಾಗಲೇ ಡಿಪ್ರೆಷನ್ ಸ್ಟೇಜು, ಆ್ಯಂಗ್ಸೈಟಿ ಸ್ಟೇಜ್ ಅಂದರೆ ಅದು ಒಂದು ಏನು ಟ್ಯಾಬ್ಲೆಟು ಅಥವಾ ಇನ್ಯಾವುದೋ ಹಂತಕ್ಕೆ, ತುಂಬ ಎತ್ತರದ ಹಂತಕ್ಕೆ ಹೋಗೋದಕ್ಕಿಂತ ಮುಂಚೆ, ಯಾಕೆಂದರೆ ಎಷ್ಟೋ ಜನ ಡಿಪ್ರೆಷನಿಂದ ಅಥವಾ ಸೈಕೋಸೊಮೆಟಿಕ್ ಡಿಸೀಸಸ್ಗಳಿಂದ ಏನು ಮಾಡ್ತಾರೆ, ಸೂಸೈಡ್ ಮಾಡ್ಕೊಳ್ತಾರೆ ಅಥವಾ ಅದರಿಂದ ಭಾಳಷ್ಟು ಮಲ್ಟಿ ಕ್ಯಾರೆಕ್ಟರ್ ಡಿಸಾರ್ಡರ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಅದನ್ನು ಮಲ್ಟಿ ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಅಂತ ಕೂಡ ಹೇಳ್ತಾರೆ. ಸೊ ಈ ರೀತಿ ಏನಾಗ್ಬಿಡುತ್ತೆ, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಂತಂದರೆ ನಾವಿದನ್ನು ರಿಲೀಸ್ ಮಾಡೋದು ಒಳ್ಳೆಯದು. ಅದಕ್ಕೆ ಆ ವಿಡಿಯೋ ನೋಡ್ತಿರೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಅವರು ಇದನ್ನು ಪ್ರಾಕ್ಟೀಸ್ ಮಾಡಿ. ಹಾಗಾಗಿ ಕಣ್ಗಳು ಮುಚ್ಚಿರಲಿ, ಹಸ್ತ ತೊಡೆಯ ಮೇಲೆ ಮೇಲ್ಭಾಗದಲ್ಲಿರಲಿ, ಕಾಲುಗಳು ಸಹಿತ ನೇರವಾಗಿರಲಿ. ಈಗ ತಮ್ಮ ಉಸಿರನ್ನು ನಿಧಾನವಾಗಿ ತೆಗೆದುಕೊಳ್ಳಿ, ಹೋಲ್ಡ್ ಮಾಡಿ, ನಿಧಾನವಾಗಿ ಬಿಡಿ. ಈ ರೀತಿ ಮೂರು ಬಾರಿ ಮಾಡೋದು. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಹೋಲ್ಡ್ ಮಾಡಿ, ಈಗ ನಿಧಾನವಾಗಿ ಬಿಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಹೋಲ್ಡ್ ಮಾಡಿ, ಈಗ ನಿಧಾನವಾಗಿ ಉಸಿರನ್ನು ಬಿಡಿ. ಈಗ ಮನಸ್ಸಲ್ಲಿ ಹೇಳ್ತಾ ಹೋದಾಗೆ ಆ ಕಲ್ಪನೆಯನ್ನು ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ನನ್ನ ತಲೆಯ ಭಾಗಗಳಿಗೆ ಕಂಪ್ಲೀಟಾಗಿ ವಿಶ್ರಾಂತಿ, ರಿಲ್ಯಾಕ್ಸ್. ಹಾಗೆಯೇ ಕಣ್ಗಳು, ಕಿವಿ, ನಾಲಿಗೆ ಹಾಗೂ ಕುತ್ತಿಗೆಯ ಭಾಗಗಳಿಗೆ ವಿಶ್ರಾಂತಿ. ಹಾಗೆಯೇ ಹೃದಯಕ್ಕೆ, ಹೃದಯ ಕೂಡ ರಿಲ್ಯಾಕ್ಸ್, ನಮ್ಮ ಭುಜಕ್ಕೂ ರಿಲ್ಯಾಕ್ಸ್, ಹಾಗೆ ಕೈಗಳಿಗೂ ಸಹಿತ ವಿಶ್ರಾಂತಿ, ರಿಲ್ಯಾಕ್ಸ್. ಹಾಗ ನಮ್ಮ ಹಾಗೆಯೇ ನಮ್ಮ ಹೊಟ್ಟೆಗೂ ವಿಶ್ರಾಂತಿ, ರಿಲ್ಯಾಕ್ಸ್. ನಮ್ಮ ಕಾಲುಗಳು ಸಹಿತ ವಿಶ್ರಾಂತಿಯ ಸ್ಥಿತಿಯಲ್ಲಿವೆ. ತೊಡೆಯ ಭಾಗ ಹಾಗೂ ಪಾದದವರೆಗೆ, ಬೆರಳುಗಳವರೆಗೆ ರಿಲ್ಯಾಕ್ಸ್, ವಿಶ್ರಾಂತಿ. ಈಗ ನಾನು ನನ್ನ ನಕಾರಾತ್ಮಕ ಭಾವನೆಗಳನ್ನು, ನನ್ನ ಬೇಸರಗಳನ್ನು, ನನ್ನ ಅವಮಾನಗಳನ್ನು, ಯಾರದೋ ಬಗೆಗಿರುವಂತಹ ಕೋಪವನ್ನು ಅಥವಾ ಪಶ್ಚಾತ್ತಾಪದ ಭಾವನೆಯನ್ನು ಎಲ್ಲವನ್ನ ಈಗ ರಿಲೀಸ್ ಅಥವಾ let go ಮಾಡೋದಕ್ಕೆ, ಬಿಡುಗಡೆ ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ. I am willing to let go. I am willing to release. ಈಗ ನನ್ನ ಎಲ್ಲ ಭಯ ಬಿಡುಗಡೆಯಾಗ್ತಿದೆ. ನಾನು ನನ್ನ ಭಯವನ್ನು ರಿಲೀಸ್ ಮಾಡ್ತಾ ಇದ್ದೀನಿ. Release, release, release.
ನನ್ನ ಕೋಪವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ಅಂದರೆ let go ಮಾಡ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಅದು ನನ್ನಿಂದ ಹೊರಟೋಗ್ತಾ ಇದೆ, ನನ್ನ ಶರೀರದಿಂದ ಮನಸ್ಸಿನಿಂದಲೂ ಹೊರಟೋಗ್ತಾ ಇದೆ, ರಿಲೀಸ್. ಹಾಗೆಯೇ ನಾನು ನನ್ನ ಪಶ್ಚಾತ್ತಾಪದ ಭಾವನೆಗಳನ್ನು ರಿಲೀಸ್ ಮಾಡ್ತಾ ಇದ್ದೀನಿ, let go ಮಾಡ್ತಿದ್ದೀನಿ. Let go, release, release, release. ನನ್ನ ಚಿಂತೆಯನ್ನು ನಾನು let go ಮಾಡ್ತಿದ್ದೀನಿ, ರಿಲೀಸ್, ರಿಲೀಸ್, ರಿಲೀಸ್. ನನ್ನ ತಪ್ಪಿತಸ್ಥ ಭಾವನೆಯನ್ನು ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ರಿಲೀಸ್, ರಿಲೀಸ್, ರಿಲೀಸ್. ನಾನೀಗ ಶಾಂತ ಸ್ಥಿತಿಯಲ್ಲಿದ್ದೇನೆ. I am at peace. ನನ್ನ ಜೀವನದ ಪ್ರತಿಯೊಂದು ಹಂತಗಳಲ್ಲಿ ಈ ಶಾಂತಿ ನನ್ನ ಜೊತೆಗಿರುತ್ತೆ. ಹಾಗೆಯೇ ನಾನು ಸೇಫ್ ಆಗಿದ್ದೀನಿ. I am safe, I am safe, I am safe. ಈಗ ನಿಧಾನವಾಗಿ ತಮ್ಮ ಕಣ್ಣುಗಳನ್ನು ತೆರೆಯಿರಿ. ಈ ರೀತಿ ಪ್ರತಿನಿತ್ಯ ಎರಡು ಬಾರಿ ಹೇಳ್ಕೊಂಡ್ರೆ ಸಾಕು. ಇದೇ ವಿಧಾನವನ್ನು ಎರಡು ಬಾರಿ ಹೇಳ್ಕೊಂಡ್ರೆ ಸಾಕು. ಈ ರೀತಿ ಪ್ರತಿನಿತ್ಯ ಮಾಡೋದ್ರಿಂದ ಏನೊಂದು ಮೂರು ನಿಮಿಷ ಟೈಮ್ ತಗೊಳುತ್ತೆ, ಹೆಚ್ಚಂದರೆ ಐದು ನಿಮಿಷ ಟೈಮ್ ತಗೊಳುತ್ತೆ. ಇದನ್ನು ಎಲ್ಲೋ ನಾವು ಕುಳಿತುಕೊಂಡು ಒಂದು ಕಡೆಗೆ ಮನೆಯಲ್ಲಿ ಮಾಡಬೇಕು ಅಂತ ಏನಿಲ್ಲ. ನಾವು ಏನೋ ಅಡುಗೆ ಮಾಡ್ತಾಯಿದ್ದೀವಿ, ಅಲ್ಲೂ ಮಾಡ್ಬೋದು. ಟ್ರಾವೆಲ್ ಮಾಡ್ತಾಯಿದ್ದೀವಿ, ಅಲ್ಲೂ ಮಾಡ್ಬೋದು. ಟಿ ವಿ ನೋಡ್ತಾ ಇದ್ದೀವಿ ಒಂದು ಕ್ಷಣಕ್ಕೆ, ಅಲ್ಲಿನೂ ಮಾಡ್ಬೋದು. ಹೀಗೆ ಇದನ್ನು ನಾವು ಎಲ್ಲಾದ್ರೂ ಮಾಡ್ಬೋದು. ಅದಕ್ಕೆ ಈ ರೀತಿ ಸಮಯ ತೆಗೆದು ತಾವು ಮಾಡ್ಕೊಳ್ಳಿ. ಇದರಿಂದ ಒಂದು ಚಂದ್ರ ಏನಾಗ್ತಾ ಹೋಗ್ತಾನೆ, ಹೆಚ್ಚು ಚಂದ್ರನಲ್ಲಿ ಏನು ಒಂದು ಅಶಾಂತಿ, ಡಿಸ್ಟರ್ಬೆನ್ಸು, ಟೆನ್ಷನು ಇರುತ್ತೆ, ಅದು ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಹಾಗೆಯೇ ಇನ್ನೊಂದು ಕಡೆಗೆ ಗುರುವಿನ ಶಕ್ತಿ ಕೂಡ ಜಾಗೃತ ಆಗುತ್ತೆ. ಯಾಕೆ ಅಂತಂದರೆ ಮನಸ್ಸಿನಲ್ಲಿ ಶಾಂತಿ ಬಂತು ಅಂತಂದರೆ ನಮ್ಮ ಹತ್ರ ಒಳ್ಳೆಯ ಜ್ಞಾನ, ಸಕಾರಾತ್ಮಕ ಶಕ್ತಿಗಳನ್ನ ನಾವು ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ. ಇದು ಇದರಿಂದ ಗುರು ಕೂಡ ಬಲವಾನಾಗ್ತಾನೆ. ಅದಕ್ಕೆ ಎಷ್ಟೋ ಒಂದು ಜೀವನದಲ್ಲಿ ಕಾರಣಗಳು ಈ ರೀತಿಯ ಮನಸ್ಸಲ್ಲಿ ನಾವು ಇಟ್ಕೊಂಡಿರ್ತಕ್ಕಂಥದ್ದು, ಅಂದರೆ ಒಳಗಡೆ ಇಟ್ಕೊಂಡಿರ್ತಕ್ಕಂಥದ್ದು ಕಾರಣ ಆಗಿರುತ್ತೆ. ಅದಕ್ಕೆ ತಾವೆಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.